ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಮತ್ತು ಬಿಜಾಪುರ ಜಿಲ್ಲೆಯ, ಯಾದಗಿರಿ ಜಿಲ್ಲೆಯ ಜೀವನಾಡಿಯಾದಂಥ ಭೀಮಾ ನದಿಗೆ ನಮ್ಮ ಹಂಚಿಕೆ ಪ್ರಕಾರ, ತೀರ್ಪಿನ ಬಚಾವತ ತೀರ್ಪಿನ ಪ್ರಕಾರ ನಮಗೆ ಪಾಲು ಬರಬೇಕಾಗಿತ್ತು. ಇನ್ನೂ ಕೂಡ ನಾವು ಸುಮಾರು 6-7 ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದರೂ ಕೂಡ ಸರ್ಕಾರಗಳು ಕ್ಯಾರೆ ಅನ್ನೋದಿರುವುದರಿಂದ ನಾವು ಇವತ್ತು JDS ಪಕ್ಷದ ವತಿಯಿಂದ ಬಿಜಾಪುರ ಜಿಲ್ಲೆಯ JDS ಪಕ್ಷದ ಮುಖಂಡರುಗಳು ಮತ್ತು ರೈತರು, ಕಲಬುರಗಿ ಜಿಲ್ಲೆಯ ರೈತರು ಮತ್ತು JDS ಪಕ್ಷದ ಮುಖಂಡರು ಮತ್ತು ಯಾದಗಿರಿ ಜಿಲ್ಲೆಯ JDS ಪಕ್ಷದ ಶಾಸಕರ ನೇತೃತ್ವದಲ್ಲಿ ಅಲ್ಲಿನ ರೈತರು ಮತ್ತು ಪಕ್ಷದ ಕಾರ್ಯಕರ್ತರು ಒಳಗೊಂಡಂತೆ ನಾವು ಹೋದ ತಿಂಗಳು 3ನೇ ತಾರೀಕಿಗೆ ಜಲಸಂಪನ್ಮೂಲ ಸಚಿವರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ. ನಮಗೆ ನಿಮ್ಮ ಜೊತೆ ಮತ್ತು ಚರ್ಚೆ ಮಾಡಲು, ಭೀಮಾ ನದಿ ಬಗ್ಗೆ ನಿಮ್ಮನ್ನು ಗಮನ ಸರಿಸಲು ನಮಗೆ ಕಾಲಾವಕಾಶ ಕೊಡ್ರಿ ಅಂತಂದಾಗ ನಮ್ಮ ಸಚಿವಾಲಯದಿಂದ ಮೌಖಿಕವಾಗಿ 3/6/2025ರಂದು ತಾವು ಬನ್ನಿ, ತಮಗೆ ಸಮಯ ಕೊಟ್ಟು ಅದನ್ನು ತೀರ್ಮಾನ ಮಾಡೋಣ ಅಂತೇಳಿ ಕರೆದಿದ್ದಾರೆ. ನಾವೇನು ಕೇಳ್ತಾ ಇದ್ದೀವಿ ಅಂತಂದರೆ, ಇಲ್ಲಿನ ಶಾಸಕರು ನಮ್ಮಿಂದ ಓಟ್ ತೊಗೊಂಡು ಹೋದ ಶಾಸಕರಿಗೆ ಮನವಿ ಮಾಡಿದೀವಿ ನಾವು. ಏನಂತ ಮನವಿ ಸರ್, ನಮಗೆ ಜಲಸಂಪನ್ಮೂಲ ಸಚಿವರಿಗೆ ಭೇಟಿ ಮಾಡಿಕೊಳ್ಳಿ. 6 ಶಾಸಕರಿಗೆ ಕೂಡ, ಪ್ರಿಯಾಂಕಾ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ, ಶರಣಪ್ರಕಾಶ್ ಪಾಟೀಲರಿಗೂ ಕೊಟ್ಟಿವಿ, ಅಫಜಲ್ಪುರದ MO ಪಾಟೀಲರಿಗೂ ಕೊಟ್ಟಿವಿ, ಅಲ್ಲಂ ಪ್ರಭು ಪಾಟೀಲ್ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ. ಒಂದು ಮನುಷ್ಯತ್ವ ಒಂದು ಏನಪ್ಪ ಲೆಟ್ರ್ ಕೊಟ್ಟರು ಸಚಿವರನ್ನು ಭೇಟಿ ಮಾಡ್ಲಿಕ್ಕೆ ನನಗೆ ಫೋನ್ ಕೂಡ ಮೌಖಿಕವಾಗಿ ಫೋನ್ ಮಾಡಲಿಲ್ಲ, ಸಚಿವಾಲಯದಿಂದ ಲೆಟ್ರು ಕೂಡ ಬರಲಿಲ್ಲ. ನಾವು ಕೇಳೋದೇನಂತಂದರೆ, ನೀವು ನಮ್ಮಿಂದ ಓಟ್ ತೊಗೊಂಡವರು, ನಮ್ಮ ಬಗ್ಗೆ ಇರುವಂಥ ಕಾಳಜಿ ಇರುವಂಥ ನೀವುಗಳು ಈ ಕೆಲಸ ಮಾಡಬೇಕಾಗಿತ್ತು. ಸುಮಾರು 6-7 ವರ್ಷಗಳಿಂದ ನಾವು ಭೀಮಾ ನದಿ ನಮ್ಮ ಪಾಲು ಕೇಳ್ತಾ ಇದ್ದೀವಿ. ಇದಕ್ಕೆ ಸರ್ಕಾರಕ್ಕೆ ಸರಮಾಲೆ. ಇವತ್ತು ಕಲಬುರಗಿಯಲ್ಲಿ ತಿಮ್ಮಾಪುರ ವೃತ್ತದಿಂದ DC ಕಚೇರಿವರೆಗೂ ಉರುಳು ಸೇವೆ ಮಾಡಿದ್ವಿ, ನಮ್ಮ ನೀರು ಕೊಡ್ರಿ, ನಮ್ಮ ಪಾಲ ಕೊಡ್ರಿ ಅಂತೇಳಿ. ಅಫಜಲ್ಪುರದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡಿದೀವಿ, ಭೀಮಾ ನದಿ ದಡದಲ್ಲಿ ಕೂತ್ಕೊಂಡು. ಆದರೂ ಕೂಡ ನಮಗೆ ನಾವೊಂದು ಸಮಸ್ಯೆಗೆ ಇತ್ಯರ್ಥ ಆಗಿಲ್ಲ. ಅದಕ್ಕೆ ಕೊನೆಯದಾಗಿ ನಾವು ಸಚಿವರನ್ನು, ಜಲಸಂಪನ್ಮೂಲ ನೀರಾವರಿ ಸಚಿವರನ್ನು ಭೇಟಿ ಮಾಡಲು ಹೊರಟಿದ್ದೀವಿ. 3ನೇ ತಾರೀಕಿಗೆ ನಮಗೆ ಸಮಯ ಕೊಟ್ಟರೆ ಸುಮಾರು 150 ಜನ ನಾವು ರೈತರು ಮತ್ತು ಪಕ್ಷ ಮುಖಂಡರು ಕೂಡ ಸಚಿವರನ್ನು ಭೇಟಿ ಮಾಡಿ ಬಂದು, ಒಂದು ವೇಳೆ ನಮಗೆ ಒಂದು 15 ದಿನ 20 ದಿವಸ ಟೈಮ್ ಕೊಡ್ತೀವಿ ಅವರಿಗೆ. ಒಂದು ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ನಮಗೆ ಬಾಂಡ್ ಮುಖಾಂತರ ಅಗ್ರಿಮೆಂಟ್, ಎರಡೂ ಸರ್ಕಾರಗಳು ಅಗ್ರಿಮೆಂಟ್ ಮಾಡಿಕೊಂಡು ನಮಗೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ 15 TMC ನೀರು ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾವೇರಿ ಯಾವ ಥರ ಹೋರಾಟ ನಡೀತದೆ ಕಾವೇರಿ ನದಿಗಾಗಿ, ಆ ಥರ ಕಲಬುರಗಿಯಲ್ಲಿ, ಬಿಜಾಪುರಲ್ಲಿ, ಯಾದಗಿರಿಯಲ್ಲಿ ನಡೀತದೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಸ್ಥಳೀಯ ಶಾಸಕರ ಬಗ್ಗೆ ಅವ್ರಿಗೆ ಕರ್ಕೊಂಡೋಗಿ ಏನಂತ ಅವ್ರಿಗೆ?
ಸರ್, ನಾವು ಅವರಿಗೆ ಸ್ಥಳೀಯ ಶಾಸಕರಿಗೆ ಕೂಡ ಅರ್ಜಿ ಕೊಟ್ಟಿದ್ದೀವಿ ಸರ್. ಅಲ್ಲಮ ಪ್ರಭು ಪಾಟೀಲ್ ಆಗಿರ್ಬೋದು, ನಮ್ಮ ಉಸ್ತುವಾರಿಗೆ ಜಿಲ್ಲೆಯ ಮಂತ್ರಿಗಳಾಗಿರ್ಬೋದು, ರಾಯಚೂರು ಜಿಲ್ಲೆಯ ಮಂತ್ರಿಗಳಿಗೆ ಶರಣಪ್ರಕಾಶ್ ಅವರಿಗೆ ಕೂಡ, ಅಲ್ಲಮ ಪ್ರಭು ಪಾಟೀಲ್ ಎಲ್ಲರಿಗೂ ಕೊಟ್ಟಿದ್ದೀವಿ. ಇದಕ್ಕಾದರೂ ಏನಾದರೂ ಭೇಟಿ ಮಾಡಿಸುವಂಥ ಕೆಲಸ, ಭೇಟಿ ಮಾಡಿಸಿ ಇಲ್ಲಿ ಇವ್ರು ನೀರೇನು ತರ್ತಾರೆ ಸರ್? ಇವ್ರಿಗೆ ಭೇಟಿ ಮಾಡ್ಲಿಕ್ಕೆ ಸ್ಪಂದನೆ ಮಾಡಿಸ್ಕೊಳ್ಳಿಲ್ಲ ಇವರು. ಇವ್ರು ನೀರಿನ ಬಗ್ಗೆ ಕಾಳಜಿ ಇಲ್ಲ. ಅಂದರೆ ಈ ಕಾಂಗ್ರೆಸ್ ಸರ್ಕಾರ, ಈ ಶಾಸಕಗಳೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅದರ ಜನರ ಬಗ್ಗೆ ಕಾಳಜಿ ಇಲ್ಲ. ನಮಗೆ ಬರಬೇಕಾದ ಪಾಲನ್ನು ನಾವು ಕೇಳ್ತಾ ಇದ್ದೀವಿ ಹೊರತು ಅವರು ಬಿಟ್ಕೊಡ್ರಿ, ಅವ್ರನ್ನ ಹೆಚ್ಚಿಗೆ ತೊಗೊಂಬಡ್ರಿ ಅಂತಂತಿಲ್ಲ. ನಮಗೆ ಬರಬೇಕಾದ ಪಾಲು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಒಂದು ವೇಳೆ ಸಚಿವರು ಕೂಡ ನಮ್ಮನ್ನು ಕೈ ಜಾಡಿಸಿದ್ರೆ, ಇದೇ ಥರ ಮಾಡಿದರೆ ಕಾವೇರಿ ಯಾವ ರೀತಿ ಹೋರಾಟ ನಡೀತದೆ ಆ ರೀತಿ ಹೋರಾಟಗಳು ಜಿಲ್ಲೆಗಳಲ್ಲಿ ನಡೀತದೆ. ಈ ಜಿಲ್ಲೆ ಈ ಹೋರಾಟಕ್ಕೂ ಮಣದೆ ಹೋದರೆ ಮುಂದೆ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ನಾವು ರೈತರ ಜೊತೆಗೂಡಿ ಹೋಗ್ತೀವಿ ಅಂತೇಳಿ ಹೇಳ್ತೀವಿ. ರಾಜ್ಕುಮಾರ್ ಬಡದಾಳ್ ಅಂತೇಳಿ ಜಿಲ್ಲಾ JDS ಕಾರ್ಯದರ್ಶಿ ಸರ್.